ಹಕ್ಕು ಭದ್ರಾ ನೀರು ಬೇಕೇ ಬೇಕು, ಭದ್ರಾ ನೀರು ಬೇಕೇ ಬೇಕು, ಕುಡಿಯುವ ನೀರು ಭದ್ರಾ ನೀರು, ನೀರು ಬೇಕೇ ಬೇಕು, ನಮ್ಮ ಹಕ್ಕು ಭದ್ರಾ ನೀರು, ನಮ್ಮ ಹಕ್ಕು ಭದ್ರಾ ನೀರು ಬೇಕೇ ಬೇಕು, ಭದ್ರಾ ನೀರು ಬೇಕೇ ಬೇಕು, ಕುಡಿಯುವ ನೀರು ಭದ್ರಾ ನೀರು.
ನಗರ ಮತ್ತು ತಾಲೂಕಿನ ಸಮಸ್ತ ಜನರು ಕೂಡ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹೊಸದುರ್ಗ ಬಂದ್ ಆಚರಣೆಗೆ ಕರೆ ಕೊಟ್ಟಿತ್ತು. ಆ ದಿಶೆಯಲ್ಲಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಹೊರಟು ನಗರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡಿ ಹೊಸದುರ್ಗ ಬಂದ್ಗೆ ಸಹಕರಿಸುವಂತೆ ಕಳ್ತಕ್ಕಂಥದ್ದು ಒಂದು ಮಾತು. ಈ ಬಂದ್ ಮಾಡ್ತಕ್ಕಂಥ ಮೂಲ ಉದ್ದೇಶ ಎರಡ್ ಸಾವಿರದ ಹದಿನೈದನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಮೂರು ಸರ್ಕಾರಗಳು ಕುಡಿ ನೀರಿಗಾಗಿ ಒಂದು ಟಿ ಎಂ ಸಿ ನೀರನ್ನು ಕೊಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಈ ನೀರು ಭದ್ರಾ ಬಲದಂಡೆ ನಾಲೆಯಿಂದ ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಅಂದಾಜಾಗಿ ಕೆಲಸ ಕೂಡ ಪ್ರಾರಂಭ ಮಾಡಿದ್ದಾರೆ. ಕೆಲಸ ಪ್ರಾರಂಭ ಮಾಡಿ ಕೆಲಸ ಪ್ರಾರಂಭ ಆದ್ಮೇಲೆ ಕೆಲವು ಹಿತಾಸಕ್ತಿಗಳಿಗೆ ಧಕ್ಕೆ ತಂದು ಕೆಲಸ ನಿಲ್ಲಿಸ್ತಕ್ಕಂಥ ಒಂದು ಕೆಲಸ ಮಾಡಲಿಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅದರಿಂದ ನಾಳೆ ಚಿಕ್ಕಮಗಳೂರು, ಕಡೂರು, ತರೀಕೆರೆ, ಹೊಸದುರ್ಗ, ಅಜ್ಜಂಪುರ ಎಲ್ಲ ತಾಲೂಕುಗಳಲ್ಲಿ ಕೊಡ್ತಕ್ಕಂಥ ನೀರಿನ ಒಂದು ಬಲದಂಡೆ ನಾಲೆಯ ಸೀಡಿ ತೆಗೆದುಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದೆ. ಬಹುಶಃ ಈಗಾಗಲೇ ಭದ್ರಾ ಬಲದಂಡೆ ನಾಲೆಯಲ್ಲಿ ಇಪ್ಪತ್ತೊಂದು ಕಡೆ ಈ ಭದ್ರಾ ಬಲದಂಡೆ ನಾಲೆಯ ಸೀಡಿ ಹರಿಹರ, ದಾವಣಗೆರೆ, ಮಾಯಕೊಂಡ ಕ್ಷೇತ್ರ, ಚನ್ನಗಿರಿ ಕ್ಷೇತ್ರ ಎಲ್ಲ ಕಡೆ ಕೂಡ ನೀರು ತೆಗೆದುಕೊಡ್ತಕ್ಕಂಥ ಕೆಲಸ ಆಗಿದೆ. ಆದರೂ ಕೂಡ ಈ ಕೆಲಸಕ್ಕೆ ಕೆಲವು ಹಿತಾಸಕ್ತಿಗಳು ತಡೆ ಮಾಡ್ತಾ ಇರ್ತಕ್ಕಂಥದ್ದು ಹೊಸದುರ್ಗ ತಾಲೂಕಿನ ಜನರಿಗೆ ನೋವು ಮಾಡಿದೆ. ಸರ್ಕಾರ ಆದೇಶ ಕೊಟ್ಟಿದ್ರು ಕೂಡ ಸರ್ಕಾರದ ಆದೇಶದ ವಿರುದ್ಧ ಕೆಲಸವನ್ನು ನಿಲ್ಲಿಸಲಿ ಅಂತ ಹೇಳಿ ಅಲ್ಲಿ ಬಂದು ಅಡಚಣೆ ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ಕ್ರಮ ತೆಗೆದುಕೊಂಡು ಪೊಲೀಸರನ್ನು ಹಾಕಿ ಕಟ್ಟಿಸ್ಕೊಂಡ್ರೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಅಂತೇಳಿ ಈಗ ಪ್ರಾರಂಭ ಆಗಿದೆ. ನಿನ್ನೆ I T ಸಂಸ್ಥೆ ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ, ತಾಂತ್ರಿಕವಾಗಿ ಪರಿಶೀಲನೆ ಮಾಡಿ, ತಾಂತ್ರಿಕ ದೋಷಮುಕ್ತವಾಗಿ ಈಗಾಗಲೇ ಆದೇಶವನ್ನು ಕೂಡ ನೀಡಿದ್ದಾರೆ. ಅವರ ಆದೇಶದ ಪ್ರಕಾರ ಹಳ್ಳ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಒಳ್ಳೆ ಒಲವು ತೋರಿಸಿದೆ. ಆದರೆ ಪಕ್ಕದ ತಾಲೂಕಿನ ಜನರು ನಮ್ಮ ತಾಲೂಕಿಗೆ ನೀರು ಕೊಡಬಾರ್ದು ಅಂತೇಳಿ ನಾಳೆ ಅವರು ಕೂಡ ದಾವಣಗೆರೆ ಬಂದ್ ಕರೆದಿದ್ದಾರೆ. ನಾವು ಅವ್ರಿಗೋಸ್ಕರ ಎಚ್ಚರವಾಗಿರಲಿ ಅಂತೇಳಿ ನಾಳೆ ಹೊಸದುರ್ಗ ತಾಲೂಕಿನ ಬಂದ್ ಆಚರಣೆ ಕರೆ ಕೊಟ್ಟಿದ್ದೀವಿ.
ನೀರು ಬೇಕೇ ಬೇಕು, ನಮ್ಮ ಹಕ್ಕು ಭದ್ರಾ ನೀರು, ನಮ್ಮ ಹಕ್ಕು ಭದ್ರಾ ನೀರು, ಬೇಕೇ ಬೇಕು ಭದ್ರಾ ನೀರು, ಬೇಕೇ ಬೇಕು ಕುಡಿಯುವ ನೀರು, ಭದ್ರಾ ನೀರು.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.